ಆಹಾ ನೋಡಿ ಇಲ್ಲಿ ಬಿಸಿ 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 ಹಪ್ಪಳ ಇಳಿಸಿದ್ರು. ಚೆನ್ನಾಗಿರುತ್ತೆ ಹಸಿ ಹಪ್ಪಳ ತಿನ್ನೋಕ್ಕೆ. ನನಗೆ ಬೆಡ್ರೂಮಲ್ಲಿ ಚಾಪೆ ಹಾಕಿ ಚಾಪೆ ಮೇಲೆ ಹಪ್ಪಳ ಒಣಗಿಸ್ತಾ ಇದ್ದೀವಿ.
ಯಾವ ಇವು ಇವೆಲ್ಲ?
ಹಪ್ಪಳ ಮಾಡ್ತಿದ್ದೀರಾ?
ಏನ?
ಹಪ್ಪಳ ಮಾಡ್ತಿದ್ದೀರಾ? ನೋಡಿ ಹಪ್ಪಳ ಈ ಥರ ಕಡ್ಡಿ ಅಥವಾ ಚಾಕುವಿನ ಸಹಾಯದಿಂದ ನೀರು ಹಾಕ್ಕೊಂಡು ಈ ಥರ ತಕ್ಕೋಬೇಕು ಹಪ್ಪಳ. ಈ ಥರ ನೋಡಿ ಹಿಂಗೆ
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅವಾಗಿಂದ ಹುಚ್ಚು ಹುಚ್ಚು. ಹಾಯ್ ನಮಸ್ಕಾರ ಕಣ್ರಿ, ಯೂಟ್ಯೂಬ್ ಚಾನಲ್ ಹಪ್ಪಳ ಮಾಡ್ತಾ ಇದ್ದ ನೋಡ್ರಿ. ನಾವು ಇವತ್ತಿಂದ ಅಯ್ಯೋ ದೇವ
ಎರಡಲ್ಲ ಆಸೆ ಹಪ್ಪಳ
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಮಕ್ಳಿಗೆ ಇಟ್ಕೊಂಡು ಹಪ್ಪಳ ಮಾಡಿದ್ರೆ ಇಲ್ಲಿ ಬಂದು ಇಬ್ರಿಗೂ ಇಬ್ರು ಮಕ್ಳಿಗೂ ಅಪ್ಪ ಮಕ್ಳಿಗೆಲ್ಲ ಉಪ್ಪಿನಕಾಯಿ ಅಂದರೆ ಅಷ್ಟಿಷ್ಟ ಅವರಿಗೆ.
ಯಾರು ಇವರೆಲ್ಲ?
ಚೆನ್ನಾಗಿ ನೆಕ್ಕೋದ್ರೆ ತಿಕ್ಕಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ.
ಬಹಳ ಬುದ್ಧಿವಂತರು.
ಇರೋ ಹಂಚು ತುಂಬ ಬಿಸಿ ಇದ್ಮೇಲೆ ಅದನ್ನು ಹಾಕಬೇಕು. ನೋಡಿ ಈ ಥರ ಚೆನ್ನಾಗಿ ಉಬ್ಬರುತ್ತೆ, ತುಂಬ ತಿನ್ನೋಕ್ಕೂ ಕೂಡ ಸ್ಮೂತ್. ನೀರು ಕುದೀತಾ ಇದೆ ಅನ್ನೋ ಟೈಮಿಗೆ, ಅಂದರೆ ಸ್ವಲ್ಪ ಹಬೆ ಬರ್ತಾ ಇದೆ ಬಟ್ಟೆಯಿಂದ ಅಂದಾಗ ಈ ಥರ ಹಪ್ಪಳ ಇರುತ್ತಲ್ವ, ಇದನ್ನು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಒಂದು ಐದು ಆರು ಏಳು ಈ ಥರ ಹಪ್ಪಳನ ಜೋಡಿಸಿ ಸ್ವಲ್ಪ ಆರಾಕಕ್ಕೆ ನಾವು ಇಡಬೇಕು. ಈ ಥರ ನೋಡಿ ಹೀಗೆ ಒತ್ತಿದ ಒತ್ತಿ ಇಟ್ಮೇಲೆ ನೋಡಿ ಈ ಥರ ಒಂದಕ್ಕೊಂದು ಜಾಯಿಂಟ್ ಆಗುತ್ತೆ. ಮತ್ತು ನಮಗೆ ಸ್ವಲ್ಪ ಆರಾಕಿ ಒಂದೊಂದೇ ಏನು ನಾವು ಹಪ್ಪಳನ ಜೋಡಿಸಿ ಸೆಟ್ ಮಾಡ್ಕೊಂಡಿದ್ದು ಮುರಿದೇ ಇರೋ ಥರ. ಹಾಯ್ ನಮಸ್ಕಾರ ಕಣ್ರಿ, ಎಲ್ಲರೂ ಹೇಗಿದ್ದೀರಿ? Welcome back to my YouTube channel. ಇವತ್ತು ನಮ್ಮ ಮನೇಲಿ ಏನು ಸ್ಪೆಷಲು? ಇವತ್ತು ನಮ್ಮ ಮನೇಲಿ ಹಪ್ಪಳ ಮಾಡ್ತಾ ಇದ್ದೀವಿ. ಏನಪ್ಪ ಹಪ್ಪಳ ಮಾಡ್ತಾಯಿದ್ದೀವಿ ಅಂದರೆ, ಆಚೆ ವರ್ಷ ಮಾಡಿದ ಹಪ್ಪಳ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಈಗ ಹಪ್ಪಳ ಮಾಡ್ತಾ ಇದ್ದೀವಿ. ಮೂರು ದಿನ ತನಕ ಅಕ್ಕಿನ ನೆನೆಸಿ ಅದೇ ನೀರಲ್ಲಿ ರುಬ್ಬಿ ಅದಕ್ಕೆ ಜೀರಿಗೆ ಮತ್ತು ಅಜ್ವಾನ ಹಾಗೆ ಹಸಿಮೆಣ್ಸು ರುಬ್ಬೇಕಾದ್ರೂ ಹಾಕ್ಬೋದು, ಇಲ್ಲಾಂದರೆ ಖಾರದ ಪುಡಿ ಹಾಕ್ಬೋದು. ಉಪ್ಪು ಎಲ್ಲ ಹಾಕಿ ಕಲಸಿ ಈ ಥರ ಹಪ್ಪಳ ಬೇಯಿಸಿ ಒಣಸಿದ್ರೆ ಹಪ್ಪಳ ಆಯಿತು.
ಅಷ್ಟೇ.
ಇಲ್ಲಿ ನೋಡಿ ನಮ್ಮ ಇದೇ ಹಿಟ್ಟು ಈ ಥರ ತಟ್ಟೆನ ಕ್ಲೀನಾಗಿ ಒರೆಸ್ಕೊಂಡು ಹೀಗೆ ಹಪ್ಪಳನ ನಾವು ಅದು ರೌಂಡ್ ಶೇಪ್ ಬರೋ ತನಕ ಶೇಕ್ ಮಾಡಬೇಕು. ಶೇಕ್ ಮಾಡಾದಮೇಲೆ ಇಲ್ಲಿ ಇಟ್ಟಿದ್ದೀವಲ್ಲ ಪಾತ್ರೆ, ಇಡ್ ಕಡುಬಿನ ಪಾತ್ರೆ, ಕಡುಬಿನ ಪಾತ್ರೆಯಲ್ಲಿ ಹಪ್ಪಳನ, ಹಪ್ಪಳ ಸ್ಟ್ಯಾಂಡ್ ಇರುತ್ತೆ, ತೋರಿಸ್ತೀನಿ ನೋಡಿ. ಆ ಅದರಲ್ಲಿ ನಾವು ಹಪ್ಪಳನ ಜೋಡಿಸಿ ಇಟ್ಟರೆ ಅದು ಬೇಯುತ್ತೆ. ಈ ಥರ ಒಂದ್ರ ಮೇಲೊಂದು ಹಪ್ಪಳನ ಇಡಬೇಕು. ಅಂದರೆ ಒಂದ್ರ ಮೇಲೆ ಒಂದಿಟ್ಟು ಅಂಟಿಸೋದಲ್ಲ, ಕೆಳಗಡೆ ಸಣ್ಣ ತಟ್ಟೆ ಮೇಲ್ಗಡೆ ದೊಡ್ಡ ತಟ್ಟೆ, ಆ ಥರ ಇಟ್ಟು ಹಪ್ಪಳನ ಕ್ಲೀನಾಗಿ ನಾವು ಜೋಡಿಸ್ಕೊಂಡು ಆಮೇಲೆ ಅದನ್ನು ಬೇಯಿಸೋಕ್ಕಿಡಬೇಕು.
ಈಗ ಗೊತ್ತಾಯ್ತು.
ಆಹಾ ನೋಡಿ ಇಲ್ಲಿ ಬಿಸಿ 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 ಹಪ್ಪಳ ಇಳಿಸಿದ್ರು. ಚೆನ್ನಾಗಿರುತ್ತೆ ಹಸಿ ಹಪ್ಪಳ ತಿನ್ನೋಕ್ಕೆ. ನನಗೆ ಮುಂಚೆ ಗೊತ್ತಿರಲಿಲ್ಲ ಹಸಿ ಹಪ್ಪಳನೂ ತಿಂತಾರಾ ಅಂತ. ನನಗಿಲ್ಲಿ ಮದುವೆ, ನಮ್ಮ ಮನೆಗೆ ಮದುವೆ ಆಗಿ ಬಂದಮೇಲೆ ಗೊತ್ತಾಗಿದ್ದು ನನಗೆ ಹಸಿ ಹಪ್ಪಳನೂ ತಿಂತಾರೆ, ಈರುಳ್ಳಿ ಎಲ್ಲ ಹಾಕಿ ಹಸಿ ಹಪ್ಪಳ ಮಾಡ್ಕೊಂಡು ತಿಂತಾರೆ ಅಂತ.
ಹಾಂ, ಯಾಕೆ ಬೇಕು ಅಂದರೆ ನಾಲ್ಕು ಸೇರು ಹಾಕೋಬೇಕು ಅಂದಿದ್ದು ಆರು ಆರೂವರೆ ಸೇರು ಆಗ್ಬಿಟ್ಟಿದೆ ಹಪ್ಪಳ. ನಿಮ್ಮ ಮನೆಗೆ
ಮನೆಗೆ ನಾವು ಹಪ್ಪಳ ತಿಂದು
ಹಪ್ಪಳ ಮಾಡ್ತಿದ್ದೀರಾ?
ಹಾಯ್ ನಮಸ್ಕಾರ ಕಣ್ರಿ, ಹಪ್ಪಳ ಮಾಡ್ತೀವಿ.
ಹಪ್ಪಳ ಮಾಡ್ತಿದ್ದೀರಾ?
ನೋಡಿ ಹಪ್ಪಳ ಈ ಥರ ಕಡ್ಡಿ ಅಥವಾ ಚಾಕುವಿನ ಸಹಾಯದಿಂದ ನೀರು ಹಾಕ್ಕೊಂಡು ಈ ಥರ ತಕ್ಕೋಬೇಕು ಹಪ್ಪಳ. ಈ ಥರ ನೋಡಿ ಹಿಂಗೆ ಬರುತ್ತೆ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಈಗ ಸ್ವಲ್ಪ ನೀರು ಹಚ್ಕೊಂಡು ಹೀಗೆ ಹಪ್ಪಳನ ಇದರಲ್ಲಿ ಹಾಕಿ ಚಾಪೆ ಮೇಲೆ ಹೋಗಿ ಒಣಗಿಸ್ಬರೋದು. ಈ ಥರ ಬೇಗ ಆಗುತ್ತೆ ಮತ್ತು ತಿನ್ನೋಕ್ಕೂ ರುಚಿಯಾಗಿರುತ್ತೆ ಹಪ್ಪಳ. ಕರಿದಿದ ತಕ್ಷಣ ಇಷ್ಟಪ್ಪ ಊದ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಪ್ಪಳ. ಈ ಥರ ನೀರು ಹಾಕಿ ತಕ್ಕೋಬೇಕು ಹಪ್ಪಳನ.
ಪಟ ಪಟ ಹಪ್ಪಳ.
ಎಲ್ಲ ಹಪ್ಪಳ ತಿಂತಾ ಹೋಗ್ಬೇಡ, ಸರಿಯಾಗಿ ಒಣಗಿಸ್ಬೇಕು.
ನಾನು
ಏನು
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಚೆಪ್ ಹೋಗ್ ಮಾಡು ಮಾಡು ಬಂದವಳು ಹೋಗ್ ಮಾಡು, ಚಟಿ ಮಾಡು ಹೋಗ್ ಹೋಗು.
ಅವಾಗಿಂದ ಹುಚ್ಚಿ ಹುಚ್ಚಿ ಅಂತ ಇದ್ದೀನಿ ನೀನು. ಇಲ್ಲ.
ನಿಂಗೂ ಬಂತ ಅಕ್ಕನ್ ತ ಅಕ್ಕಂಗ್ ಬಂದ್ರೆ ತಂಗಿಗೂ ಬರ್ತದಪ್ಪ. ಚಕ್ಕ ಉಚ್ಚೆ ಎಲ್ಲ.
ಯಾಕೆ ಜನರೇ?
ಹಾಯ್ ನಮಸ್ಕಾರ ಕಣ್ರಿ.
ಹಾಯ್ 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 ನಮಸ್ಕಾರ ಕಣ್ರಿ. ಯೂಟ್ಯೂಬ್ ಚಾನಲ್ ಹಪ್ಪಳ ಮಾಡ್ತಾ ಇದ್ದೆ ನೋಡ್ರಿ. ನಾವು ಇವತ್ತಿಂದ ಅಯ್ಯೋ ದೇವ
ಹಪ್ಪಳ ಮಾಡ್ತಾರೆ.
ಈ ಕಿಡಿಗೇಡಿಗಳನ್ನ ಇಟ್ಕೊಂಡು ಹಪ್ಪಳ ಹಾಕೊಂಡಿದೀವಿ. ಅದು ಒಂದಲ್ಲ ಎರಡಲ್ಲ, ಆರ್ ಸೇರು ಹಪ್ಪಳ.
ಅದೇ
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು.
ಅಂಜಲಿ ಹರಿದ್ಲು ಹಾಕ್ಬರ ಫಸ್ಟ್ ಹೋಗು ಹೋಗು.
ನೋಡ್ತಾ ಇದೀರಲ್ಲ ನೀವು ಎಷ್ಟು ಕಾಟ ಕೊಡ್ತಾ ಇದಾರೆ ಮಕ್ಕಳು.
ನಾವು ಮಕ್ಕಳು ನಾವು ಚಿಪ್ಸಿ
ಅದು ಹಾಕಿ ಬಂದ್ರೆ ಚೆನ್ನಾಗಿತ್ತದು.
ಮಕ್ಳಿಗೆ ಹಪ್ಪಳ
ಹಾಕ್ತಾಗ
ನಾನು
ಮಕ್ಳಿಗೆ ಇಟ್ಕೊಂಡು ಹಪ್ಪಳ ಮಾಡಿದ್ರೆ ಹಿಂಗೆ ಆಗ್ತದೆ. ಇಲ್ಲಿ ಬಂದ್ ಮಾತಾಡ. ಅಲ್ಲ ಅಲ್ಲ.
ಈ ಮಕ್ಕಳಿದಾರಲ್ಲ ಕಿಡಿಗೇಡಿ ಮಕ್ಕಳು.
ಹಪ್ಪಳನೆಲ್ಲ ರೂಮ್ ಒಳಗೆ ಒಣಗಿಸ್ತಾ ಇದ್ದೀವಿ ನೋಡಿ. ಬೆಡ್ರೂಮಲ್ಲಿ ಚಾಪೆ ಹಾಕಿ ಚಾಪೆ ಮೇಲೆ ಹಪ್ಪಳ ಒಣಗಿಸ್ತಾ ಇದ್ದೀವಿ.
ಯಾವ ಇವು ಇವೆಲ್ಲ?
ಇದೇನಪ್ಪ ಬೆಡ್ರೂಮಲ್ಲಿ ಚಾಪೆ ಹಪ್ಪಳ ಒಣಗಿಸ್ತಾ ಇದ್ದಾರೆ, ಹೊರಗಡೆ ಒಣಗಿಸ್ಬೋದು ಅನ್ಬೋದು. ಏನು ಮಾಡ್ತೀರಿ, ಹೊರಗಡೆ ಒಣಗಿಸಿ ನಾವು ಒಳಗಡೆ ಹಪ್ಪಳ ತೊಗೊಂಬರೋಷ್ಟರಲ್ಲಿ ಒಂದು ಹಪ್ಪಳ ಇರಲ್ಲ, ಅಷ್ಟು ದನಗಳೆಲ್ಲ ಓಡಾಡ್ತಿರ್ತಾವ, ಎಲ್ಲ ತಿಂದು ಖಾಲಿ ಮಾಡಿಬಿಡ್ತವೆ. ಇನ್ನು ಮೇಲ್ಗಡೆ ಹಾಕಬೇಕು ಅಂದರೆ ನಮ್ಮದು ಹಂಚಿನ ಮನೆ, ಹಪ್ಪಳ ಹಾಕಿದರೆ ಎಲ್ಲ ಒಂದೊಂದೇ ಒಣಗಿದ ಮೇಲೆ ಹಾರು ಹಾರು ಬೀಳ್ತವೆ. ಅದಕ್ಕೆ ಮನೆ ಒಳಗೆ ಮತ್ತು ನಮ್ಮ ಹಿಂದ್ಗಡೆ ಒಂದು ಬಾಡಿಗೆ ಕೊಟ್ಟಿದ್ವಲ್ಲ ಮನೆ, ಅದು ಖಾಲಿ ಇತ್ತು, ಅಲ್ಲೇ ಹಪ್ಪಳ ಮಾಡ್ತಾಯಿದ್ದೀವಿ. ಅಲ್ಲಿ ಅಲ್ಲೂ ಕೂಡ ಖಾಲಿ ಇದ್ದಿದ್ದ ರೂಮೆಲ್ಲ ಹಪ್ಪಳ ಎಲ್ಲ ಒಣಗಿಸ್ತಾ ಇದ್ದೀವಿ. ಇಲ್ಲಿ ನೋಡಿ ಚಾಪೆ ಮೇಲೆಲ್ಲ ಕ್ಲೀನಾಗಿ ಹಪ್ಪಳ ಒನ್ ಬೈ ಒಂದು ಒಣಗಿಸ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತೆಗಿಯೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಹಪ್ಪಳ ಒಣಗ್ಸೋದೇ ಖುಷಿ.
ಮಾಡೋದು ಮಾತ್ರ ಇದೆಯಲ್ವಾ, ತುಂಬ ಕೆಲಸ ಸುಸ್ತಾಗುತ್ತೆ. ಅಂದರೆ ಒಂದೇ ಕಡೆ ಕುತ್ಕೊಂಡು ಮಾಡಬೇಕಲ್ಲ. ನಾನು ಬೇ ಹೋಗಿ ಹೆಲ್ಪ್ ಮಾಡೋಣ ಅಂತ ನೋಡಿದೆ ನಮ್ಮ ಅತ್ತೆಗೆ. ನನಗೆ ಮನೆ ಒಳಗಿನ ಕೆಲಸನೇ ಆಗ್ತಾಯಿತ್ತು. ಅವರೇ ಅರ್ಧಕ್ಕರ್ಧ ಮಾಡಿಟ್ಟಿದ್ರಾಗಲೇ.
ಇನ್ನದು
ಎಂತ ಎಂತ ದನ ಕಾಯಕ್ ಹೋಗಿದ್ಯಾ?
Congratulation brother.
ನಾನು ಹೂ ಕೊಯ್ತಿದ್ದೀವಿ. ನಾವು ಈಗಿಂದ ತುಂಬ
ಈ ಚಿಳಿ ಬಿಳಿ
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು.
ಅಲ್ಲಿ ಈರುಳ್ಳಿ ಹಾಕಿದ ಹಪ್ಪಳ ಐತಿ.
ನಾವು ಎನಿದ್ದೀವಿ.
ಕೋಲು ಕೋಲಿಸ್ಕೊಂಡ ಕೋಲಿಸ್ಕೊಂಡ್ಯಾ? ಬರೀ ಊಟ ಮಾಡಿ ಬರೀ, ಟೈಮ್ ಆಯ್ತು. ಬಿಡು ಕುಶಾನೆ. ಕೋಲ್ ಬಿಟ್ಟ ಕೊಡು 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 ಖುಷು. ಬೇಡ ಬಿಡು, ಬಾ ನಾವು ಊಟ ಮಾಡು, ಊಟ ಮಾಡ್ತೀನಿ ಹೋಗ್ಲಿ. ಹಾಂ, ನೀ ಎಲ್ಲಿ ಹೋಗ್ತಾ ಇದೀಯಾ?
ಇವತ್ತು ಶನಿವಾರ ಅಲ್ವಾ, ನನ್ನ ಮಗಳಿಗೆ ಆಫ್ ಡೇ ಇತ್ತು, ಬೇಗ ಬಂದುಬಿಟ್ಟಿದ್ಲು. ಸೊ ಅದಕ್ಕೆ ಹಪ್ಪಳ ಮಾಡೋಕ್ಕೆ ಆಗ್ತಾ ಇಲ್ಲ. ಇಬ್ಬರು ಕಾಟ ಕೊಡ್ತಾ ಇದ್ದಾರೆ, ಅವ್ರನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ನಮ್ಮ ಮನೆಯವ್ರಿಗೆ ಮೊಸರನ್ನ ಮಾಡ್ತಾ ಇದ್ದೀನಿ. ಬಿಸಿ ಅನ್ನಕ್ಕೆ ಮೊಸರು ಒಗ್ಗರಣೆ ಕೊಟ್ಟಿರೋ ಮೊಸರನ್ನ ತುಂಬ ಟೇಸ್ಟ್ ಆಗುತ್ತೆ. ನನ್ನ ಮಗಳು ಕೆಳಗಡೆ ಇಳಿತಾನೇ ಇಲ್ಲ. ಆಮೇಲೆ ಅವ್ರ ಅಪ್ಪನಿಗೆ ಕೊಟ್ಟು ಬಂದು ಮೊಸರನ್ನ ಕಲಸಿ ಅವ್ರ ಪಪ್ಪನಿಗೆ ಮೊಸರನ್ನ ಕಲಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಅತ್ತೆ ಹಾಕಿರೋ ಉಪ್ಪಿನಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಆಹಾ, ಘಮ ಘಮ ಅಂತ ಇದೆ. ಆದರೆ ನಾನು ಉಪ್ಪಿನಕಾಯಿ ಅಷ್ಟು ತಿನ್ನಲ್ಲ. ನಮ್ಮ ಅತ್ತೆ ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ, ಅದಕ್ಕೆ ನಮ್ಮ ಅತ್ತೆಯವರು ಇಷ್ಟು ಉಪ್ಪಿನಕಾಯಿ ಮಾಡಿಟ್ಟಿದ್ದಾರೆ. ಈ ಬೇಸಿಗೆಗಾಲದಲ್ಲಿ ತಂಪಾಗಿರೋ ಮ ಮೊಸರನ್ನ ನೆಂಚ್ಕೊಳ್ಳೋಕ್ಕೆ ಈ ಥರ ಟೇಸ್ಟಿ ಉಪ್ಪಿನಕಾಯಿ ಇದ್ಬಿಟ್ರೆ ಅಂತೂ ಸೂಪರಾಗಿರುತ್ತೆ. ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ. ಮಧ್ಯಾಹ್ನ ಆದರೆ ಸಾಕು, ಏನು ಸಾಂಬಾರು ಮಾಡಿದ್ರೂ ತಿನ್ನಲ್ಲ, ಮೊಸರನ್ನನೇ ಬೇಕು ಅಂತಾರೆ. ವೆಜ್ ಮಾತ್ರ, ನಾನ್ ವೆಜ್ ಏನಿದ್ರೂ ಊಟ ಮಾಡ್ತಾರೆ. ಅವ್ರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಈ ಇಬ್ಬರು ಮಕ್ಕಳು ಹಾಗೆ ಅವ್ರ ಅಪ್ಪನ ಥರ ಏನು ಊಟ ಇಲ್ಲ ಅಂದರೂ ಆ ಉಪ್ಪಿನಕಾಯಿಗೆ ಮಾತ್ರ ಅಷ್ಟು ಆಸೆ ಮಾಡ್ತಾರೆ. ನೋಡ್ರಿ ಇಲ್ಲಿ ಉಪ್ಪಿನಕಾಯಿ ಉಪ್ಪಿನಕಾಯಿ ಒಟ್ಟು ಇಬ್ರಿಗೂ ಇಬ್ಬರು ಮಕ್ಳಿಗೂ ಅಪ್ಪ ಮಕ್ಕಳಿಗೆಲ್ಲ ಉಪ್ಪಿನಕಾಯಿ ಅಂದರೆ ಅಷ್ಟಿಷ್ಟ ಅವರಿಗೆ.
ಯಾರು ಇವರೆಲ್ಲ?
ಫೈನಲಿ ಹಪ್ಪಳ ಆಯಿತು ಗಾಯ್ಸ್. ನೋಡಿ ನಮ್ಮ ಅತ್ತೆ ಒಂದು ಎಲ್ಲ ಮಾಡಿ ಒಂದು ಉಬ್ಬಿ ಮಾಡೋಕ್ಕಿಟ್ಟು ಹೋಗಿ ಸ್ವಲ್ಪ ಮಲ್ಕೊಂಡಿದ್ದಾರೆ. ಇದೊಂದು ಉಬ್ಬಿ ಆಗಿ ಒಣಸ್ಬಿಟ್ರೆ ಹಪ್ಪಳ ಆಯಿತು. ಸೊ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮುಂದಿನ ಕೆಲಸ ಮಾಡ್ಕೊಳ್ಳೋಣ.
ನೋಡಿ ಗಾಯ್ಸ್, ಇಷ್ಟು ಹಪ್ಪಳ ಆಗಿದೆ. ಈ ಒಂದು ಎರಡು ಮೂರು ಅಡುಗೆ ಮನೆಗೊಂದು ಚಾಪೆ, ನಾಲ್ಕು ಬೆಡ್ರೂಮಲ್ಲಿ ಒಂದು ಚಾಪೆ ಹಪ್ಪಳ. ಹಪ್ಪಳ ಮಾಡ್ಬೇಕಾದ್ರೂ ಪಾತ್ರೆ ತೊಳಿಬೇಕು, ಹಪ್ಪಳ ಆದಮೇಲೂ ಪಾತ್ರೆ ತೊಳಿಬೇಕು. ನೋಡಿ ಗಾಯ್ಸ್, ಇಷ್ಟು ಪಾತ್ರೆ ಬಿದ್ದಿದೆ ಹಪ್ಪಳ ತೊಳೆದು ಮಾಡಿದ್ದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮದುವೆ ಆದ್ಮೇಲೆ ನಮ್ಮ ಅತ್ತೆ ಹಪ್ಪಳ ಸಂಡಿಗೆ ಎಲ್ಲ ತುಂಬ ಜಾಸ್ತಿ ಇಂಟ್ರೆಸ್ಟ್ ನಮ್ಮ ಅತ್ತೆಗೆ ಇದರಲ್ಲೆಲ್ಲ. ನಮ್ಮ ಅತ್ತೆ ಇದರಲ್ಲೆಲ್ಲ ಗೊತ್ತಿಲ್ಲ ಅಂದರೂ ಅವರೊಬ್ಬರೇ ಕಲ್ತ್ಕೊಂಡು ಹೇಗಾದ್ರೂ ಒಟ್ಟು ಮಾಡ್ತಾರೆ.
Sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನೆ ಅಂತಲ್ಲಿ.
ನೋಡಿ ಗಾಯ್ಸ್, ಗೂಳಿ ಬಂದು ಇಲ್ಲಿ ಉಳ್ದಿದ್ದು ಪಳ್ದಿದ್ದು ಹಪ್ಪಳದ್ದು ಪಾತ್ರೆ ಎಲ್ಲ ನೆಕ್ತಾ ಇದೆ. ನಾನು ನೆಕ್ಲಿ ಅಂತ ಸುಮ್ಮನೆ ಇದ್ದೀನಿ. ಅದು ಗಟ್ಟಿ ಆಗಿತ್ತಾ, ನೀರು ಹಾಕಿಟ್ಟಿದ್ದೆ, ಅದು ಚೆನ್ನಾಗಿ ನೆಕ್ಕೋದ್ರೆ ತಿಕ್ಕಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ.
ಬಹಳ ಬುದ್ಧಿವಂತರು.
ಸೊ ಫೈನಲಿ ಹಪ್ಪಳ ಎಲ್ಲ ಮಾಡಿದ್ದಾಯಿತು. ಮನೆಗಿನೆ ಎಲ್ಲ ಒರೆಸ್ಕೊಂಡು ಕ್ಲೀನಾಗಿ, ಬಾಡಿಗೆ ಮನೆ ಅಲ್ಲ, ಅವ್ರು ಕೊಟ್ಟು ಮತ್ತು ಬಾಡಿಗೆಗೆ ಬಂದರೆ ಕೊಡಬೇಕಲ್ಲ ಅವರಿಗೆ. ಸೊ ಅದಕ್ಕೆ ಕ್ಲೀನಾಗಿ ಮನೆಗಿನೆ ಎಲ್ಲ ಒರೆಸ್ಕೊಟ್ಟು ಒರೆಸ್ಕೊಂಡು ನಮ್ಮ ಮನೆಗೆ ಹೋಗೋಣ. ಹಪ್ಪಳ ಚೆನ್ನಾಗಿ ಒಣಗಲಿ. ಆಯ್ತು, ಇಲ್ಲಿನ ಕೆಲಸ ಎಲ್ಲ ಕ್ಲೀನ್ ಆಯಿತು. ನೋಡಿ ಗಾಯ್ಸ್, ಇದು ನಮ್ಮ ಬಾಡಿಗೆ ಕೊಟ್ಟಿರೋ ಮನೆ ಇದು. ನಾವು ಈಗ ಪಾತ್ರೆ ತೊಳೆಯೋ ಡ್ಯೂಟಿ, ಎಲ್ಲ ನೀರು ಹಾಕ್ಕೊಂಡು ಕ್ಲೀನಾಗಿ ಪಾತ್ರೆ ತಿಕ್ಕಿ ತೊಳೆದು ಇಡಬೇಕೀಗ.
ಅನ್ನಪೂರ್ಣ ಹೇಗಿದ್ದವಳು ಹೇಗಾಗೋಗ್ಬಿಟ್ಟಿಯೇ?
ಫೈನಲಿ ಪಾತ್ರೆ ಎಲ್ಲ ತೊಳೆದಾಯ್ತು, ಮನೆ ಎಲ್ಲ ಕ್ಲೀನ್ ಆಯಿತು. ಬೀಗ ಹಾಕಿ ನಮ್ಮ ಮನೆ ಕೆಲ್ಸಕ್ಕೆ ಹೋಗೋಣ ಈಗ. ಎಲ್ಲ ಹಪ್ಪಳ ಮಾಡೋಕ್ಕೆ ಸಂಜೆ ಆಗಿಬಿಟ್ಟಿತ್ತು ಗಾಯ್ಸ್. ಅದಕ್ಕೆ ಮಕ್ಕಳು ಬೇರೆ ಬಿಸ್ಕೆಟು ಟೀ ಕೊಡು ಅಂತಿದ್ರು. ನಾನು ಟೀ ಜಾಸ್ತಿ ಕೊಡ ಕುಡಿಯಲ್ಲ, ನಾನು ಕುಡಿಯಲ್ಲ, ಮಕ್ಕಳಿಗೂ ಕೊಡಲ್ಲ, ಹಾಲು ಕೊಡ್ತೀನಿ. ಆದರೆ ನನ್ನ ದೊಡ್ಡ ಮಗಳು ಮಾತ್ರ ಟೀ ಅದು ಕುಡಿಯೋದು ಕಲ್ತ್ಬಿಟ್ಟಿದ್ದಾಳೆ. ಸೊ ಟೀ ಮಾಡಿ ಈಗ ಬಿಸ್ಕೆಟು ಟೋಸ್ಟ್ ಇತ್ತು, ಮಕ್ಕಳಿಗೆಲ್ಲ ಟೋಸ್ಟು ಟೀ ಕೊಟ್ಟು ಮತ್ತೆ ಓದ್ಸೋಕ್ಕೆ ಕರ್ಕೊಂಬಂದೆ. ಇಷ್ಟು ಗಂಟೆ ಸಂಜೆ ಒಂದು ಏಳು ಗಂಟೆ ಆರೂವರೆ ಆದ ತಕ್ಷಣ ಓದ್ಸೋಕ್ಕೆ ಕೂರಿಸ್ಬಿಡ್ತೀನಿ ನನ್ನ ಮಗಳಿಗೆ. ಅವಳು ಒಂದೊಂದೇ ಅಕ್ಷರ ಒಂದೊಂದೇ ಅಕ್ಷರ ಕಲಿತಾ ಇದ್ದಾಳೆ.
ನೀನು ಹೆಂಗೆ ಬರೀತೀಯ ಅಂತ ನಿಮ್ಮ ಅಪ್ಪಂಗೆ ತೋರಿಸ್ತೀನಿ ಒಂದ್ಸಲ.
ಬೇ ಬರ್ತಿಲ್ಲ ನಾನು.
ಬರಿ, ಆ ಬರಿ,
ಅಯ್ಯೋ ಶೇಟ್.
ಆ ತಪ್ಪು ತಪ್ಪಾಗ್ತಾ ಇದೆ ಧೃತಿ, ಕ್ಲೀನಾಗಿ ಬರಿ.
ನಿನ್ಗೆ ಯಾಕೆ ಆಮೇಲೆ?
ಸೊ ಹಿಟ್ಟು ಕಲಸಿಟ್ಟು ಅನ್ನ ಮಾಡಿ ಹೋಗಿದ್ದೆ. ನಮ್ಮತ್ತೆ ನಾನು ಓದಿಸ್ತಾ ಇದ್ದೀನಿ ನನ್ನ ಮಗಳಿಗೆ ಅಂತ ಹೇಳಿ ಅವರೇ ಪಲ್ಯ ಮಾಡಿದ್ದಾರೆ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ವಾವ್, ನೋಡಿ ಗಾಯ್ಸ್, ಸಖತ್ ಟೇಸ್ಟಿಯಾಗಿದೆ ಬೀನ್ಸ್ ಪಲ್ಯ. ಚಪಾತಿ ಜೊತೆಗೆ ತಿಂತಾ ಇದ್ದರೆ ಸೂಪರಾಗಿರುತ್ತೆ.
ಉಪ್ಪು ಖಾರ ಕರೆಕ್ಟ್ ಇದೆ ಅಂತ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ. ಆದರೆ ನಮ್ಮ ಅತ್ತೆ ಏನು ಅಡುಗೆ ಮಾಡಿದ್ರು ಸೂಪರಾಗೇ ಇರುತ್ತೆ.
ನಮ್ಮ ಮಕ್ಕಳಿಗೆ ಟೈಮ್ ಆಯಿತು ಊಟದ್ದು, ಸೊ ಊಟ ಮಾಡ್ಸೋಣ ಅಂತ ಅನ್ನ ಹಾಕೋತಾ ಇದ್ದೀನಿ. ನಾವು ಬೇಸಿಗೆಗಾಲ ಅಲ್ಲ, ಈ ಥರ ಕುಚ್ಚಲಕ್ಕಿ ಯೂಸ್ ಮಾಡ್ತೀವಿ, ತುಂಬ ಟೇಸ್ಟಾಗಿರುತ್ತೆ. ಇದು ಮೂಲಂಗಿ ಸಾಂಬಾರು ಮಧ್ಯಾಹ್ನ ಮಾಡಿಟ್ಟಿದ್ದೆ, ತುಂಬ ಚೆನ್ನಾಗಿದೆ. ಮೂಲಂಗಿ ಸಾರು ಅಂದರೆ ನನ್ನಿಬ್ಬರು ಮಕ್ಕಳಿಗೂ ತುಂಬ ಇಷ್ಟ. ಅದು ಹೋಳೆಲ್ಲ ಇಷ್ಟಪಟ್ಕೊಂಡು ತಿಂತಾರೆ ಅವರಿಬ್ಬರು. ಸೊ ಪಲ್ಯ ಮಾಡಿದ್ದೆ, ಪಲ್ಯನೂ ಅವರಿಗೆ ಹಾಕ್ತಾಯಿದ್ದೀನಿ. ಪಲ್ಯ, ಬೀನ್ಸು, ಈ ಥರ ತರಕಾರಿ ಅಂದರೆ ತುಂಬ ಇಷ್ಟ ನನ್ನ ಮಕ್ಕಳಿಗೆ. ಈಗ ಅವರಿಗೆಲ್ಲ ಊಟ ಹಾಕ್ಕೊಟ್ಟು ಚಪಾತಿ ಮಾಡ್ತಾಯಿದ್ದೀನಿ.
ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಚಪಾತಿ ಉಬ್ಬರಕ್ಕೆ ಯಾವ ಟ್ರಿಕ್ follow ಮಾಡಬೇಕು ಅಂತ. ಸೊ ನೋಡಿ, ಇದೇ ಇದೇ ಥರ ಚಪಾತಿ ಉಬ್ಬರೋದಕ್ಕೆ ನಾವು ಫಸ್ಟು ಚಪಾತಿ ಹಿಟ್ಟನ್ನ ಈ ಥರ ಕ್ಲೀನಾಗಿ ಕಲಿಸ್ಕೊಂಡು ಹದಿನಾಲ್ಕು ನಿಮಿಷ ಬಿಟ್ಟು ಲಟ್ಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ತ್ರಿಭುಜ ಆಕಾರಕ್ಕೆ ಮಡ್ಚ್ಕೊಂಡು ಆಮೇಲೆ ರೌಂಡಾಗಿ ಲಟ್ಸಿ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ, ತುಂಬ ಬಿಸಿ ಇರಬೇಕು, ಇರೋ ಹಂಚು ತುಂಬ ಬಿಸಿ ಇದ್ಮೇಲೆ ಅದನ್ನು ಹಾಕಬೇಕು. ನೋಡಿ, ಈ ಥರ ಚೆನ್ನಾಗಿ ಉಬ್ಬರುತ್ತೆ, ತುಂಬ ತಿನ್ನೋಕ್ಕೂ ಕೂಡ ಸ್ಮೂತು, ಪದರ ಪದರ ಟೇಸ್ಟಿಯಾಗಿರುತ್ತೆ ಚಪಾತಿ. ರಾತ್ರಿ ಆಗಿತ್ತು, ಅಲ್ಲಿ ಇಲ್ಲಿ ಆಟ ಆಡ್ತಾರಲ್ವ, ಸೊ ಅದಕ್ಕೆ ರಾತ್ರಿ ಅವರಿಬ್ಬರಿಗೂ ಬಟ್ಟೆ ಬಿಚ್ಚಿ ಸ್ನಾನ ಮಾಡಿಸಿ ನಾನು ಯಾವಾಗಲೂ ಮಲಗಿಸ್ತೀನಿ. ಇಲ್ಲಾಂದರೆ ಎಲ್ಲೂ ಹೋಗಿಲ್ಲ ಅಂದರೆ ಕೈಕಾಲು ಮುಖ ತೊಳಸಿ ಮಲಗಿಸ್ತೀನಿ.
ಹಪ್ಪಳ ಎಲ್ಲ ನಮ್ಮ ಹಪ್ಪಳ ಎಲ್ಲ ಒಣಗಿದೆ, ನಮ್ಮ ಹಪ್ಪಳ ಎಲ್ಲ ಒಣಗಿದ್ದು.
ಹ್ಞೂ ಹಪ್ಪಳ ಎಲ್ಲ ಒಣಗಿದೆ. ಹಪ್ಪಳ ಎಲ್ಲ ಮಾರಾಟಕ್ಕೆ ರೆಡಿ ಮಾಡಿದ್ದಾರೆ. ಈಗ ತಗೋ ತಗೊಂಡು ಮಾರ್ತಾರೆ.
ಚೆನ್ನಾಗಿ ಹೇಳಿದ್ರಿ.
ಈ ಹಪ್ಪಳನೆಲ್ಲ ಜೋಡಿಸಿ ಹಂಗೆ ಇಡೋದು ಅಂತ ಮಾಡಿದ್ದೆ, ಬೇಯಿಸಿಡ್ಬೇಕಂತೆ. ನೋಡಿ ನೋಡಿ ಹೆಂಗೆ ಬೇಯಿಸ್ತಾರೆ ಅಂತ.
ಹೀಗೆ.
ಹಪ್ಪಳನ ಬೇಯಿಸಿ ಒಂದು ಇದರಲ್ಲಿ ಸ್ಟೋರ್ ಮಾಡಿ ಇಡ್ತಾರೆ.
ಹಪ್ಪಳನ ಹಾಗೆ ಇಟ್ಟರೆ ಹಾಳಾಗುತ್ತೆ ಅಂತ ಈ ಟ್ರಿಕ್ನ follow ಮಾಡ್ತಾರೆ. ಫಸ್ಟು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಈ ಥರ ಬಟ್ಟೆ ಕಟ್ಟಿ, ನೋಡಿ ಈ ಥರ ಕಾಟನ್ ಬಟ್ಟೆನೇ ಕಟ್ಟಿರ್ ಕಟ್ಟಬೇಕು. ಯಾಕಂದರೆ ಹಪ್ಪಳ ಹಾಗೆ ಬೇಯಿಸೋದಲ್ಲ, ಈ ಥರ ಬೇಯಿಸೋದು. ಕ್ಲೀನಾಗಿ ಕಾಟನ್ ಬಟ್ಟೆ ನೀರು ಬೀಳ್ದಂಗೆ ಕಟ್ಟಿ ಅದನ್ನು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ನೀರು ಕುದೀತಾ ಇದೆ ಅನ್ನೋ ಟೈಮಿಗೆ, ಅಂದರೆ ಸ್ವಲ್ಪ ಹಬೆ ಬರ್ತಾ ಇದೆ ಬಟ್ಟೆಯಿಂದ ಅಂದಾಗ ಈ ಥರ ಹಪ್ಪಳ ಇರುತ್ತಲ್ವ, ಇದನ್ನು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಒಂದು ಐದು ಆರು ಏಳು ಈ ಥರ ಹಪ್ಪಳನ ಜೋಡಿಸಿ, ಇಲ್ಲಿ ನೋಡಿ ಅಲ್ಲಿ ಮುಚ್ಚಿಟ್ಟಿದ್ದಾರೆ ನೋಡಿ, ಅದರೊಳಗೆ ಕ್ಲೀನಾಗಿ ಇಟ್ಟು ಪ್ಲೇಟನ್ನು ಮುಚ್ಚಬೇಕು. ಆವಾಗ ಅದು ಬೇಯುತ್ತೆ, ಬೆಂದು ಕ್ಲೀನಾಗಿ ಒಂದಕ್ಕೊಂದು ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ನೋಡಿ ಈ ಥರ ಬಂತು ತೆಗೆದಾಗ. ಹಾಂ, ಇದನ್ನು ಮತ್ತೆ ಈ ಥರ ಉಲ್ಟಾ ಫೋಲ್ಡ್ ಮಾಡಿ ಹಾಕಿ ಮತ್ತೆ ಪ್ಲೇಟನ್ನು ಮುಚ್ಚಿಟ್ಟು ಹಪ್ಪಳನೆಲ್ಲ ಜೋಡಿಸ್ಕೋಬೇಕು. ಈ ಥರ ಕ್ಲೀನಾಗಿ ಜೋಡಿಸ್ಕೊಂಡ್ರೆ ಹಪ್ಪಳ ಏನೂ ಹಾಳಾಗಲ್ಲ, ಎರಡು ವರ್ಷದ ತನಕನೂ ಇಡ್ಬೋದು. ಮತ್ತು ಇದು ಬೇಯಿಸಿದ್ರೆ ಮತ್ತೆ ಮೆತ್ತ ಆಗುತ್ತೆ, ಮತ್ತೆ ಒಣಗಿಸ್ಬೇಕು ಅಂತ ಏನಿಲ್ಲ. ಇದು ಈಗ ಬೇ ಬೇಯಿಸೋಕ್ಕಿಟ್ಟು ಅದು ಏನು ಬೇಯಿಸಿರ್ತೀವಲ್ಲ ಅದನ್ನು ಈ ಥರ ಮಣೆ ಕೆಳಗಿಟ್ಟು ಅದ್ರ ಮೇಲೆ ಮಣೆ ಇಟ್ಟು ಅದು ಹಿಂಗೆ ಒತ್ತಬೇಕು. ಒಂದೆರಡು ಒಂದು ಒಂದು ನಿಮಿಷ ಹಾಗೆ ಇಟ್ಟು ಮತ್ತೆ ಅದನ್ನು ತೆಗೆದು ಅಲ್ಲಿ ಸ್ವಲ್ಪ ಆರಾಕೋಕ್ಕೆ ನಾವು ಇಡಬೇಕು. ಈ ಥರ ನೋಡಿ ಹೀಗೆ ಒತ್ತಿದ ಒತ್ತಿ ಇಟ್ಮೇಲೆ ನೋಡಿ ಈ ಥರ ಒಂದಕ್ಕೊಂದು ಜಾಯಿಂಟ್ ಆಗುತ್ತೆ. ಮತ್ತು ನಮಗೆ ಸ್ವಲ್ಪ ಆರಾಕಿದ್ಮೇಲೆ ಈ ಥರ ಹಿಂಗೆ ಓಪನ್ ಮಾಡೋಕ್ಕೆ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಒತ್ತಿ ಹಿಂಗೆ ಇಟ್ಟಾದಮೇಲೆ ಇಲ್ಲಿ ಸ್ವಲ್ಪ ಒಂದು ಚಾಪೆ ಮೇಲೆ ಒಂದು ಸ್ವಲ್ಪ ಒಳಗೆ ಆರಾಕಿ ಆಮೇಲೆ ಒಂದು ಡಬ್ಬ ತೊಗೊಂಡು, ಅಂದರೆ ಅದು ಹಿಡಿಸೋ ಅಂಥದ್ದು ಒಂದು ದೊಡ್ಡ ಡಬ್ಬದಲ್ಲಿ ಅಥವಾ ಒಂದು ಸ್ಟೀಲಿಂದು ಕ್ಯಾನ್ ಥರ ಏನಿರುತ್ತೋ ಏನು ತೊಗೊಂಡು ಯಾವುದ್ರಲ್ಲಿ ನೀವು ಸ್ಟೋರ್ ಮಾಡ್ತೀರೋ ಅದನ್ನು ತೊಗೊಂಡು ಕ್ಲೀನಾಗಿ ತೊಳೆದು ಒರೆಸ್ಕೊಂಡು ಅದಕ್ಕೊಂದು ಈ ಥರ ಕವರ್ ಹಾಕಬೇಕು. ಕವರ್ ಹಾಕಿ ಒಂದೊಂದೇ ಏನು ನಾವು ಹಪ್ಪಳನ ಜೋಡಿಸಿ ಸೆಟ್ ಮಾಡ್ಕೊಂಡಿದ್ದು ಮುರಿದೇ ಇರೋ ಥರ, ಕ್ರ್ಯಾಕ್ ಆಗದೆ ಇರೋ ಥರ ಕ್ಲೀನಾಗಿ ಸುತ್ತಲೂ ಜೋಡಿಸ್ಕೋಬೇಕು. ನೋಡಿ ಗಾಯ್ಸ್, ಇದಾಗಿತ್ತು ಇವತ್ತಿನ ಹಪ್ಪಳ ಮಾಡೋ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕು ಅನಿಸಿದ್ರೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ಸೊ ನಮ್ಮ ಕಡೆ ಈ ಥರನೂ ಹಪ್ಪಳ ಮಾಡ್ತಾರೆ, ಇನ್ನೂ ಬೇರೆ ಬೇರೆ ಥರ ಹಪ್ಪಳ ಮಾಡ್ತಾರಂತೆ, ಸಾಬಕ್ಕಿ ಹಪ್ಪಳ ಎಲ್ಲನೂ ಮಾಡ್ತಾರಂತೆ. ಅದೆಲ್ಲ ನಮ್ಮ ಅತ್ತೆ ನಮಗೆ ನಿಧಾನ ಹೇಳ್ಕೊಡ್ತಾರೆ. ನಿಮ್ಮ ಕಡೆ ಯಾವ ಥರ ಹಪ್ಪಳ ಮಾಡ್ತಾರೆ ಅಂತ ನಮಗೆ ತಿಳಿಸಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Bye, see to the next vlog.